ಕಾಳಿ ಕಾಳಿ ಕಾಳಿ.
ಅಯ್ಯೋ ನಿನ್ನ ಬಾಯಿಗೆ ಒಂದು ಲೋಡ್ ಮನ್ಸೂರಿಯ ಅಲಕನ ಮುಂಡೆ ಮಗನೇ, ಸತ್ತೋಗಿಲ್ವಾ? ಸತ್ತಿಲ್ ಬೇಡ, ಕೆರೆ ತಳ್ಬಿಟ್ಟು ಬಂದ್ನಲ್ಲ ನಿನ್ನ. ಯಾಕೆ ಇನ್ನು ನಿಗತ್ಕಲ್ದಾನೆ ಇಲ್ಲಿ ಬಂದಿದ್ದಿ ಎದ್ದಿ? ಅಯ್ಯೋ ಪೊಲಿ ಗುಡ್ತಾನೆ.
ಅಯ್ಯೋ ಏನಮ್ಮಿ ಕಾಳಿ, ಅಲ್ಲ ಸುಮ್ಮನಂತಿ ಅಂದರೆ ಬಾ ಕೆರೆಗೆ ತಳ್ಬಿಟ್ಟಲ್ಲಮ್ಮಿ. ಕೆರೆಯಿಂದ ಎದ್ದು ಬರೋದಕ್ಕೆ ನನಗೆ ಎಷ್ಟು ಕಷ್ಟ ಆಯಿತು ಗೊತ್ತಾ? ಅಯ್ಯೋ ಒಂಬು ಬೊಂಬು ಇಟ್ಕೊಂಡು ಕಷ್ಟಪಟ್ಟು ಹತ್ತಿ ಬಂದೆ ಕಣಮ್ಮಿ. ಇಲ್ಲ ಅಂದಿದ್ರೆ ನಾನು ಹೆಣ ಬಿದ್ದೋಗೋದಲ್ಲ ಇಷ್ಟೊತ್ತಿಗೆ.
ದೋಲಿ ಅಂತಾನೆ ಅಲ್ವಾ ತಳ್ಳಿದು? ಇಲ್ಲಿ ಎದ್ದು ಬರ್ಲಿ ಅಂತ ತಳ್ಳಿದ್ನಾ? ದರ್ಪ ನನ್ನ ಮಗನೇ, ಏನು ತಿರ್ಗ ಕಾಟ ಕೊಡಕ್ಕೆ ಅಂತ ಬಂದ ಲೋಪ ನನ್ನ ಮಗನೇ. ಅಲ್ಲ ನಾಚ್ಕೈಕೋ ನಿನ್ ಜನ್ಮಕ್ಕೆ. ಅದು ಹೆಂಗ ತಕೊಂಡೆ ಜಿಲ್ಲೆ ಡಬ್ಬದಲ್ಲಿ ದುಡ್ಡ ಕೊಟ್ಟಿದ್ಲ ನೀನು? ಕೊಟ್ಟಿದ್ದ ಯಾವಾಗರಯ್ಯ? ಕೊಟ್ಟವನೇ ಕಣ ಓಲಿ ತಕೊಂಡ್ರೆ ತಕೊಳ್ಳಿ ಅನ್ನಕ್ಕೆ. ಎಷ್ಟು ದಿವಸ ಕೊಟ್ಟಿದ್ದೆ ನೀನು? ಎಷ್ಟು ದಿವಸ ಕೊಟ್ಟಿದೆ ಅಂತ ಮಾನ್ಗೆಟ್ ಬಾಯ್ ಹುಣ್ಣಾಕ.
ಆಯ್ತು ಬಿಡಮ್ಮಿ, ತಪ್ಪಾಯ್ತು ತಪ್ಪಾಯ್ತು ಬಿಡು. ನಿನ್ನ ಕಾಲು ಕಟ್ಕೊಬಿಡ್ತೀನಿ, ಸಾಯಿ ಸಾಯಿ ಅನ್ಬಿಡ. ನಾ ಕರಗ್ಲು ಬದುಕಬೇಕು ಅಂತ ನನಗೆ ಆಸೆ ಇರಕ್ಕಿಲ್ವಮ್ಮಿ?
ಏನು ಆಸೆ ಇದ್ದದು? ಯಾಕೆ ಆಸೆ ಇರ್ಬೇಕು ನಿನಗೆ? ಏನು ಸಂಪಾದನೆ ಮಾಡ್ಸಕ್ಕಾಗಿದ್ದಿಲ್ಲ ನೀನು? ಊರಲ್ಲಿ ಹೆಂಗಸ್ರುಗಳು ನೋಡ್ಕೊಂಡು ನೋಡ್ಕೊಂಡು ತಿರ್ತಾ ನಿಂತ್ಕತೀಯ ನೀನು? ನೀನೆಲ್ಲ ಮಾತಾಡ್ಬೇಕು ನೀನು? ನಾಚ್ಕೈಕೋ ನಿನ್ ಜನ್ಮಕ್ಕೆ, ನಿನ್ ಜನ್ಮಕ್ಕೆ ಬೆಂಕಿ ಕಾ. ಓಲ ಈಗ ಕರ್ದಿ ತಿರ್ಗಾ ಬಿದ್ರ ಸರಿ ನೀನು ಕೆರ್ಗೋಗಿ ಮ್ಯಾಟ್ರೆ ಮ್ಯಾಟ್ರೆ ಅನ್ಕೊಡ್ತೀನಿ.
ನೋಡಮ್ಮಿ, ಇದೊಂದು ಸತಿ ಸಂಸ್ಬಿಡು ಕಾಳಿ, ಇದೊಂದು ಸತಿ ಸಂಸ್ಬಿಡು. ಇನ್ನೊಂದು ಸತಿ ನಾನು ನಿನ್ನ ಹೇಳ್ದೆ ಕೇಳ್ಕೊಂಡ್ ಬಿದ್ದಿರ್ತೀನಿ, ನಾನು ಇನ್ನೇನು ತಪ್ಪು ಮಾಡಿಕ್ಕಿಲ್ಲ. ನಿನ್ನ ಕಾಲು ಕಟ್ಕೊತೀನಿ, ಇದೊಂದು ಸತಿ ಸಂಸ್ಬಿಡು.
ಸರಿ ನಡಿ ಒಳಿಕೆ, ನಡಿ ಅಂದೆ.
ಬರಕಿಲ್ಲ ಬರಕಿಲ್ಲ ಕಾಳಿ, ಬರಕಿಲ್ಲ.
ನಡ್ಲ ಒಳಿಕೆ ನಡಿ, ಇಲ್ಲ ಕೆರ್ಗೋಗಿ ಬಿದ್ದೀಯೋ ಇಲ್ಲ ಒಳಗೆ ನಡ್ದಿಯೋ.
ಬೇಡ ಕಾಳಿ ಬೇಡ. ಇನ್ನು ನೀನು ಬಾರಿ ಹಾಕಿರೋ ಕಲೆಗಳು ಇನ್ನೂ ವಾಸನೆ ಆಗಿಲ್ಲ. ಅದ್ರ ಮೇಲೆ ಹಾಕಿದ್ರೆ ಇನ್ನು ಜಾಸ್ತಿ ನೋವು ತಡೆಯೋಕ್ಕಾಗಿಲ್ಲ. ಆಗ್ಲಾರೆ ವಯಸ್ಸಾಯ್ತು, ವಯಸ್ಸಿತ್ತು, ಎಷ್ಟು ಬಾರಿ ಹಾಕಿದ್ರು ತಡೆಯೋ ಶಕ್ತಿ ಇತ್ತು. ಈಗ ವಯಸ್ಸಾಗ್ಬಿಟ್ಟದ ನನಗೆ, ಬರೀ ತಡೆಯಂಥ ಶಕ್ತಿ ಇಲ್ಲ ಕಾಳಿ, ಇಲ್ಲ. ನಿನ್ನ ಅಮ್ಮ ನಿನ್ನ ಕಾಲ್ಗಾರ ಬೀಳ್ತೀನಿ, ನಾನು ಬಿಟ್ಬಿಡು.
ನಡಿ ಅಂದೆ, ನಡಿ ಒಳಿಕೆ ಅಂದಿದ್ರು ನಿನ್ನ. ಹೇಳ್ತಿರೋದು ಅರ್ಥ ಆಯ್ತಲ್ವಾ? ಅರ್ಥ ಆಯ್ತಲ್ವಾ? ತಪ್ಪು ಮಾಡಾಗ ಎಲ್ಗೋಗಿತ್ತು ಜ್ಞಾನ? ಆ ಜ್ಞಾನ ಇತ್ತಿಲ್ವಾ ನಿನ್ನ ಹೋಗತ್ತಾಗ ಎಷ್ಟು ಬೆಂಕಿ ಕೈಯಿಂದ ಅಂದರು.
ಕಾಳಿ, ನಿಂದ ಅಮ್ಮ ಯಾಕನಮ್ಮಿ, ಅರ್ಥ ಮಾಡ್ಕಮ್ಮಿ. ನನ್ನಂಥ ಗಂಡನ್ ಕಳ್ಕೊಂಡ್ರೆ ನಿನಗೆ ಮತ್ತೆ ಸಿಗಕ್ಕಿಲ್ಲ ಕಣಮ್ಮಿ. ನನ್ನಂಥ ಗಂಡ ಎಲ್ಲಿ ಸಿಕ್ಕನಮ್ಮಿ? ಮದುವೆ ಆದ ಮಾರನೇ ಓಡೋದೆ, ಓಡೋಗಿ ಆರು ತಿಂಗಳು ಬಿಟ್ಕೊಂಡು ಹೊಟ್ಟೆಲಿ ಬಂದಿರೋ ಹೊತ್ಕೊ ಬಂದೆ ನಾನು. ಯಾವತ್ತಾರೆ ನಾನು ಯಾಕಮ್ಮಿ ಅಂತ ತಪ್ಪು ಮಾಡಿದೆ ಅಂತ ಅಂದಿದ್ದಾನೆ ಹೇಳು? ನಾನು ಸಾವುಂತಾವು ನಾನು ಅನುಸರಿಸ್ಕೊಂಡು ಬಾಳ್ಟ ಮಾಡ್ಕೊಂಡು ಹೋಯ್ತೆ ಅಲ್ವಾ ನಾನು? ಹೇಳು, ಅರ್ಥ ಮಾಡ್ಕಮ್ಮಿ ನೀನು, ಅರ್ಥ ಮಾಡ್ಕೋ ಕಾಳಿ. ಇದೊಂದು ಸತಿ ನಾನು ಸಂಸ್ಬಿಡು, ಇನ್ನೊಂದು ಸತಿ ನಾನು ಯಾವ ಸವಸಕ್ಕೂ ಹೋಗಿಲ್ಲ, ಯಾವ ಸುದ್ದಿಗೂ ಹೋಗಿಲ್ಲ. ಏನೋ ಆಗಿದ್ದು ಉಣ್ಕೊ ಕಾಲ ಕಳಿತೀನಿ.
ಅಲ್ಲ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ ನಡ್ಲ ಒಳಿಕೆ ನಡಿ.
ಅವ್ವ ಯಾಕೆ ಯಾಕಂಗೆ ಅಪ್ಪನ ಬೈತಾ ನೀನು?
ನೋಡ್ಲ ಇಲ್ಲಿ, ನೋಡ್ಲ ಹಂಗ ಆಡ್ತಾ ಇದ್ದಾಳೆ ನಿಮ್ಮವ್ವ. ಬರೆ ಹಾಕ್ಬೇಕು ಬರೆ ಹಾಕ್ಬೇಕು ಅಂದ್ಬಿಟ್ಟು ಜೀವ ತೆಗಿತಾ ಕೂತಾಳಕಲ್ಲ, ನಡಿವಾಳಿಕೆ ನಡಿವಾಳಿಕೆ ಅಂತ.
ಅವ್ವ ನಿಂಗೇನು ಮಾಡಕ್ಕೆ ಕೆಲಸ ನಿನಗೆ ತಲೆಕೆಟ್ಟೋಗಿದ್ದದ ಅದಕ್ಕೆ ಗಾಡಿಯೇ?
ಅಲ್ಲಕಲ್ಲ ನಾನು ಡಬ್ದಲ್ಲಿ ಜೀಗ ಡಬ್ದಲ್ಲಿ ಮಾಡಿದ್ರೆ ಕಾಸು ಕತ್ಕೊ ಹೋಗೋನಲ್ಲ, ಸುಮ್ಮನೆ ಬಿಡ್ಬೇಕಾ? ಆಡ್ದಂಗ ಆಡ್ಕೋದಿನ ಅನ್ಕೊಂಡು ಕೊಟ್ಟಿದ್ನಲ್ಲ ಇವನು ದುಡ್ಡ, ಯಾಕೆ ತಗೋಬೇಕು ಇವನು?
ನಿಮಗೂ ಮಾನ ಮರೋದಿಲ್ಲ ಕಣಪ್ಪ ನಿನಗೆ. ಯಾಕಪ್ಪ ಒಂದು ದುಡ್ಡು ತಗೊಂಡೆ ನೀನು? ಎಷ್ಟು ಕೊಟ್ಟು ಮಡಗಿದೆ ನೀನು? ನಾಚಿಕೆ ಮಾನ ಮರೋದಿಲ್ಲ ನಿನಗೆ? ಅದೇನು ಬುದ್ಧಿ ಕಲ್ತಿದ್ದೀರೋ ಏನೋ ಕಣಕನ ಮತ್ತಾಗೆ.
ಏನ್ರ ಮಾಡ ನಿಮಗ ಹಾಳ ಚಪ್ಲ ಇಸ್ಪೀಟ್ ಆಡೋದು ಅನ್ಕೊಂಡು ತಗೊಬಿಟ್ಟೋದೆ ಬರ್ತದೆ ಅನ್ಕೊಂಡು ಬರ್ನಿಲ್ಲ. ನಿಮ್ಮ ಮಾವನ ಹಚ್ಕೊಂಡ್ಬಿಟ್ಟು ಹೋಗ್ಬಿಟ್ಟು ಹಿಂಗೆ ಆಗಿದ್ದು ಕಣಪ್ಪ.
ಅದೇ ಬಿಡು, ನಿನ್ಗೂ ಅವನಿಗೂ ಏನು ಮಾಡೋ ಕೆಲಸ ಇದ್ದ ಹೋಗು ನಿಮಗೆ. ಅಪ್ಪ ಒಳ್ಳೆ ರೀತಿಲಿ ಸುಮ್ಮನೆ ಇರೋದು ಕಲಿ ನೀನು. ನಿನ್ಗೇನು ಕೇಳಿ ಬಂದಿರೋದು ತಿನ್ಕೊಂಡು ಬಿದ್ದಿರಕ್ಕಾಕಿ ನಿನಗೆ ಮಾಡ್ಬಾರ್ದು ಕೆಲಸ ಮಾಡಿ ನಮ್ಮ ತಲೆ ಮೇಲೆ ತಂದ್ಬಿಡ್ತಿದ್ರಲ್ಲ. ಅದಕ್ಕೆ ಕೆರೆಗೆ ತಳಿದಂತಲ್ಲ ಅಪ್ಪನ ಜನಗಳೆಲ್ಲ ನಿಗಾಡ್ತಾವ್ರೆ. ನಿನ್ಗೆ ಮಾನ ಬರೋದಿಲ್ಲ ಕತ್ತ ಹಾಕೋದು ಯಾಕಂಗಡಿ ಕಣ್ಣು ಬಿಡ್ತೀವಿ ತಿನ್ಕೊ ತಿನ್ಕೊ ಬಿದ್ದಿರಕ್ಕಾಕಿಲ್ವಾ?
ಅಲ್ಲಕಲ್ಲ ಇವ್ನು ಅಂದಂಗೆಲ್ಲ ಅನ್ಸ್ಕೊಳಂದ್ಲ, ಆರ್ದಂಗೆಲ್ಲ ಅನ್ಸ್ಕೊಳಂದ್ಲ, ಹೆಂಗ ಆಡ್ತಿದಂದ್ಲ ಇವನು? ಅಲ್ಲ ಜೀರಿಗೆ ಡಬ್ಬದಲ್ಲಿ ಮಾಡಿರೋ ಕಾಸೆ ಯಾಕೆ ಹೊತ್ಕೋಬೇಕಾಗಿತ್ತೀನು? ಯಾಕೆ ಹೊತ್ಕೋಬೇಕಾಯ್ತಿಲ್ಲ? ಇನ್ನೇನು ಹಂಗೆ ಬಿಟ್ಟ ಪೂಜೆ ಮಾಡ್ಕೊಂಡು ಮುತ್ತಿಕಾರ ಇವನ್ನ ಮಾಡೋ ಕೆಲ್ಸಕ್ಕೆ ಕೋಪತಕ್ಕೆ ನನಗೆ ಇಲ್ಲ ಒಂದ್ ರೂಪಾಯಿ ಕೊಡೋಣಲ್ಲ, ಒಂದ್ ಮನೆ ಭಂಗ ಮಾಡೋಣಲ್ಲ, ಯಾತ್ರಲ್ಲ ಇವನು ಮಡಗಿರೋ ದೊಡ್ಡ ದುಡ್ಡು ಕತ್ಕೊ ಹೋಗೋಣಲ್ಲ ಇವನು. ಏನ್ ಮಾಡ್ಬೇಕು ಹೇಳು ಮತ್ತೆ?
ಆಯ್ತು ಸುಮ್ಮನಿರವ ಈಗ, ಸುಮ್ಮನೆ ಜಾಸ್ತಿ ತಲೆ ತಿನ್ಬೇಡ ನೀನು. ಆಗಿದ್ದಾಯ್ತು ಹೋಗಿದ್ದಾಯ್ತು, ಈಗ ಅದನ್ನ ಕಟ್ಕೊಂಡು ಕೂತ್ಕೊಳಕತ್ತದ. ಒಳ್ಳೆ ಬುದ್ಧಿಲ್ಲ ನಿನಗೆ, ಬುದ್ಧಿಲ್ವವ? ಇದೇ ಕೊನೆ. ನೀನು ಇನ್ಮೇಲೆ ಹಿಂಗೆಲ್ಲ ಆಟ ಆಡೋದೆಲ್ಲ ಬಿಟ್ಬಿಟ್ಟು ನೀನು ಅವತಾರವ. ಯಾಕಪ್ಪ ನಿಂಗೆ ಈ ವಯಸ್ಸಲ್ಲಿ ಇಸ್ಬಿಟ್ಟು ಇಸ್ಬಿಟ್ಟು ಆಡಿರೋ ಮನೆ ಯಾರ ಮನೆ ಉದ್ದಾರ ಆಗಿದ್ದು ತೋರ್ಸು ನೋಡ್ತೀನಿ. ಬುದ್ಧಿಲ್ಲ ನಿನಗೆ? ಹಾಸಿಗೆ ದಷ್ಟು ಕಾಲು ಚಾಚ್ಬೇಕು, ದುರಾಸೆ ಯಾಕೆ ನಿನಗೆ? ಏನು ನಿನ್ನ ಇಟ್ಟು ಬಟ್ಟೆ ತಂದಾಕೊಂತ ಕೇಳ್ತದವ? ಉಣ್ಕೊ ತಿನ್ಕೊಂಡು ನಿಮ್ದೇ ಇರುವಂತಂದ್ರೆ ಆಯ್ಕವ ನಿನ್ಗಿರಕ್ಕೆ. ಒಳ್ಳೆ ತಲೆ ತಿಂತೀಯಲ್ಲ ನೀನು, ಅದೇನು ಬುದ್ಧಿ ಕಲ್ತಿದ್ಯಾ ಕಣ ನೀನು? ಏಯ್ ಹೋಗಪ್ಪ ಬಾ, ಯಾರು ಮಕ್ಕೋಗ್ಬಿಟ್ಟಾರ ನಿನಗೆ. ಈ ವಯಸ್ಸಲ್ಲಿ ಬೆಲೆ ಬೇಕು ನಿಮಗೆ, ಮಾನ ಮರೋದಿಲ್ದ ನಿಂತ್ಕೊತಿದ್ರಿ ಥೂ.
ನೋಡ್ಲ ಹೇಳ ಅವಳಿಗೆ ಬರೆ ಹಾಕ್ತೀನಿ ಅಂತ ಕುಂತಾಳಕಲ್ಲ.
ಸುಮ್ ಕುತ್ಕೋ ಬರಕವ, ಅದಕ್ಕೆ ಅಪ್ಪನ ಬರೆಯಕಿಯೇ.
ಯಾರೇನು ಕೇಳಕ್ಕಿಲ್ಲ. ಇಲ್ಲ ಕೆರೆಗೆ ಬಿಡ್ಬೇಕು, ಇಲ್ಲ ಬರೀ ಹಾಕಿಸ್ಕೋಬೇಕು.
ನಿನಗೂ ಬುದ್ಧಿ ಇಲ್ಲ ಕತ್ತು ಹೋಗತ್ತಾಗೆ ಹೋಗಪ್ಪ ಅತ್ತಾಗೆ. ಅವ್ವ ಹೇಳಿದ್ ಮತ್ತೆ ಬುಕ್ ಕೇಳಕಿಲ್ಲ, ಹಾಕಿಸ್ಕೋಗೋನ್ ಬರೆಯ.
ಅದ್ ಬಡ್ಡಿ ಇದೆ, ನೀನು ಹಂಗೆ ಹೇಳ್ತೀಯಲ್ಲ ಮಗ. ಬರೇ ಬರೇ ಆ ಬರೇ ನನ್ ಸೀದಾ ಕುಂತದಕ್ಕಲ್ಲ, ಎಲ್ಲಿದ್ದ ಜಾಗಲ್ಲಿ ಬರೆ ಹಾಕಿಸ್ಕೊಳಕ್ಕೆ ಯಾಕೆ ಹಂಗೆ ಹೊಟ್ಟೆ ಉರ್ಸಿರಿ ಎಲ್ಲ ತಿರ್ಕೊಂಡು.
ತಪ್ಪು ಮಾಡಕ್ ಗೊತ್ತಿತ್ತಿಲ್ವಾ ಬರೆಯಕ್ತಾಳೆ ಅಂತ ನೆನ್ಸ್ಕೊಳ್ ನೀವ? ಅಲ್ಲ ಒಬ್ಬ ಅಷ್ಟ್ರ ಮಟ್ಟಕ್ಕೆ ಬರೆಯಾಕೆ ಈ ಮಟ್ಟಕ್ಕೆ ಬುದ್ಧಿ ಕಲ್ತಿದೀಯೇ? ಇನ್ನೇನು ಬರಗಿರಿ ಯಾಕೆ ಅಂದ್ರೆ ಇನ್ಯಾವ ಮಟ್ಟಕ್ಕೆ ಬುದ್ಧಿ ಕಲಿತಿದ್ದೋ? ಹೋಗು ಒಂದೇ ಒಂದು ಹಾಕ್ಸ್ಕೋಗು.
ಏನ್ಲ ಮಗ, ಏನ್ಲ ಏನ್ ತಿಂಡಿ ತಗೊಂಡ್ ತಿನ್ನೋಗು ನಂಗೆ ಹೇಳ್ತಾ ಇದೆಯಲ್ಲ, ಏನು ಸಾದ್ರವಾಗ ಹಾಕಲ್ಲ ಬರೆಯ. ರೊಟ್ಟಿ ಕೈಯಾಗ ಕೆಂಪಗೆ ಗಣ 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 ಕಾಯಿಸ್ಬಿಟ್ಟು ತಿಕ್ ಮಾಡ್ತಾಳೆ ಕಲ್ಲ, ಸತ್ತೋದಂಗೆ ಆಯ್ತದೆ. ಅದಕ್ಕಿಂತ ಕೆರೆಗೆ ಬೀಳದೆ ವಾಸಿ.
ಹೋಗು ಬಿಡೋ ಕಾಯ್ಕೆರ್ಗೆ.
ಇದು ಒಂದ್ಸತಿ ಕಣಮಿ ಸಂಸ್ಬಿಡಮಿ, ಇದು ಒಂದೇ ಒಂದು ಸಂಸ್ಬಿಡು, ಇನ್ನೊಂದ್ಸತಿ ನಾನು ನಿನ್ನ ಸುದ್ದಿ ಬರೋಕಿಲ್ಲ ಕಣಮಿ.
ನೀವು ತೆಗಿಸ್ ಬೆಂಕಿ ಕಾ ನೋಡ್ಲಾ, ಕೆರೆಗೆ ಬಿದ್ದಿಯೋ ಇಲ್ಲ ಬರೀ ಹಾಕಿಸ್ಕೊಂಡಿಯೋ, ಎರಡರಲ್ಲಿ ಒಂದ್ ಹೇಳು ಇಲ್ವಾ? ನಿನ್ನಂತೂ ನಾನು ಸುಮ್ಮನೆ ಬಿಟ್ಕೊಡಕ್ಕಿಲ್ಲ.
ಜಾಸ್ತಿ ಕಾಯಿಸ್ಬೇಡ, ಸುಮಾರ ಕಾಯಿಸ್ಬಿಟ್ಟು ಹಾಕೋಗವ. ಜಾಸ್ತಿ ಕಾಯಿಸ್ಬೇಡ ಕಣೋ ಕೆಂಪಿಗೆ, ಸುಮಾರಾಗಿ ತಾಳ್ಬೆಳ ಕಾಯಿಸ್ಬಿಟ್ಟು ಹಾಕವ.
ಸುಮಾರು ಕಾಯಿಸ್ತೀನಿ, ನನ್ಗೆ ಗೊತ್ತಿರಲಿಲ್ಲ. ಸುಮಾರು ಕಾಯಿಸ್ತೀನಿ ಕತೆ ಹಂಗನ್ನು ಬರ್ರಿ.
ಹೋಗಪ್ಪ ಒಂದೇ ಒಂದು ಹಾಕಿಸ್ಕೋಗಪ್ಪ, ಏನು ಹಾಕಿಲ್ಲ ಹೋಗಪ್ಪ ಹೇಳಿ ನೀವು ಹೋಗಪ್ಪ, ಸುಮಾರು ಕಾಯಿಸ್ಬಿಟ್ಟು ಹಾಕು ಅಂತ.
ಓ ಮಗ, ಇದನ್ನು ಅಂಗಡಿಲಿ ತಿಂಡಿ ತಗೊಳಂಗೆ ಹೇಳ್ತಾ ಕೂತಿದ್ಯಲ್ಲ, ಒಂದು ತಿಂಡಿಗೆ ಹೇಳಿ ನಿಸ್ಕೊಂಡು ಹೋಗೋ ನಂಗೆ ಹೇಳ್ತಾ ಕೂತಿದ್ಯಲ್ಲ ಬರೆಗೆ, ಬೇಡ ಅಂತ ಹೇಳ ಮಗ.
ನಾನು ಬೇಡ ಅಂದ್ಬಿಟ್ರೆ ಹೋಗಿ ಕೇಳ್ಬೇಕಲ್ಲ. ಹೋಗು ಸುಮ್ಮನೆ ಉನ್ಯಾಕ ವಾಪಸ್ ಆಮೇಲೆ ಜೋರಾಗಿ ಹಾಕ್ಸ್ತದೆ ಬರೆಯ.
ನಡಿಯಮ್ಮಿ ನಡಿ, ಕಾಳಿ ಕೈ ನಡಿ, ಸುಮಾರಾಗಿ ಒಂದೇ ಒಂದು ಹಾಕು, ಜಾಸ್ತಿ ಹಾಕ್ಬೇಡ.
ಜೊತೆ ಹೇಳ್ತಲ್ವಾ, ಮುಚ್ಕೊಂಡು ನಡೀರ ಒಳಕ್ಕೆ.
ಹೋಗ್ ಅತ್ತಾಗ ಸುಮಾರಾಗಿ ಕಮ್ಮಿಯಾಗಿ ಹಾಕವ.
ಮ್ಯಾಗಿ ನೋಡ್ಕೋ, ಮ್ಯಾಕ್ ಕೇಳ್ಬಾರ್ದು. ಮೂರು ದಿವ್ಸ ಕಂಟ ಹಂಗೆ ಹಾಕದ ನನ್ನ ಮಗನ್ಗೆ. ಅದು ಹೆಂಗ್ಲ ಕತ್ಕೊಂಡೋದ ನನ್ನ ದುಡ್ಡ, ಹೆಂಗ್ ಕತ್ಕೋದವನು? ಇನ್ನೊಂದ್ಸತಿ ನನ್ನ ದುಡ್ಡು ಮುಟ್ಟಿಬಾರ್ದು, ಹಂಗ ಹಾಕ್ತೀನಿ ನೆನ್ಸ್ಕೋಬೇಕು ಅವನು. ಇಲ್ಲಿ ಗಂಟ ನಾನು ಹಾಕಿರಕ್ಕಿಲ್ವಲ್ಲ, ಹಂಗೆ ಹಾಕ್ತೀನಿ ಇವತ್ತು. ಗಣ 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 ಕಾಯಿಸ್ಬಿಟ್ಟು ಮುಳುಗ್ತೀನಿ ನೋಡಿ ನನ್ನ ಮಗನ್ಗೆ ಹೆಂಗ್ ಮಡ್ತೀನಿ ಅಂತ. ದರ್ದ್ರ ಮುಂಡೆ ಮಗನ್ಗೆ ಯಾಕೆ ಹೆಂಗ್ ಹೊಟ್ಟೆ ಹೊರ್ತಾನ ನನ್ನ? ಏನ್ ತಂದು ಸಾಕಾಗಿದಂದ್ಲ, ತಂದಾಕಿದಂದ್ಲ ಅವನು? ಏನ್ ಮಾಡ್ಸಾಕಾಗವನ ಅಂತ ಹಂಗಡ ಅವನು? ಈಗ ಎಷ್ಟು ಬೆಂಕಿ ಕಾಯವನ.
ಅಯ್ಯೋ ಸಿಕ್ಕಿಲ್ಲ ಹುಸಿ ನೋಡಾಕ್ ಹೋಗವ. ಜಾಸ್ತಿ ಮತ್ತೆ ಗಬೆ ಹೋಗ್ಬಿಟ್ರೆ ನಾವೇ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾಗ್ತದೆ.
ಹಾ ಯಾಕೆ ಮಾಡು ಬಂಗ್ವ, ಹಾಸ್ಪಿಟ್ಲ್ ಬೇರೆ ಕರ್ಕೊಂಡು ಹೋಗುವೆ. ತೊಳು ಉಟ್ ಬಂದಿದೆ ಕೆರೆಗೆ ನಿಗದ್ಕೊಳ್ಳಿ ಅನ್ಬಿಟ್ಟು ಅದು ಯಾವ ಮಾಯದಲ್ಲಿ ಎದ್ದು ಬಂದು ತುಂಬುದ್ ಕೆರೆಗೆ ತೊಳೆದ್ರು ಬಂದವನೇ ಅವ್ನ ಬಾಯಿ ಮುಣಾಕ.
ಅದೇನು ಬುದ್ಧಿ ಕಲ್ತಿದಾನ ಕಣೆ.
ಸರಿ ಆಯ್ತು ಹೋಗು, ಸುಮಾರಾಗಿ ಹಾಕೋಗವ ಅತ್ತಾಗೆ, ಸುಮ್ಮನೆ ಯಾಕಿದ್ ಮಾಡಿಯೇ?
ಯಾವ ಒಲೆ ನಿನ್ ಬಾಯ್ ಮುಚ್ಕೊಂಡು ಸುಮ್ಮನೆ. ಏನು ಮಾಡಬೇಕು ಬಿಡ್ಬೇಕು ಅಂತ ನನಗೆ ಗೊತ್ತು, ನೀನೇನು ಹೇಳ್ಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಯ್ಯಪ್ಪೋ ಅಯ್ಯವ್ವ.